Hubballi International Institute of Fashion Design ಮತ್ತು ಲಂಡನ್ ಸ್ಕೂಲ್ ಆಫ್ ಟ್ರೆಂಡ್ಸ್ನ ಹತ್ತು ವಿದ್ಯಾರ್ಥಿಗಳು ರಚಿಸಿದ ಚನ್ನಪಟ್ಟಣ ಗೊಂಬೆಗಳನ್ನೊಳಗೊಂಡ ಕೌದಿ ವಿನ್ಯಾಸವು ಇತ್ತೀಚೆಗೆ ನ್ಯೂಯಾರ್ಕ್ನಲ್ಲಿ ಜರುಗಿದ ನ್ಯೂಯಾರ್ಕ್ ಫ್ಯಾಶನ್ ವೀಕ್ನಲ್ಲಿ ಆಯ್ಕೆಯಾಗಿದೆ ಎಂದು ಇನ್ಸ್ಟಿಟ್ಯೂಟ್ ನಿರ್ದೇಶಕಿ ಜ್ಯೋತಿ ಬಿಡಸಾರಿಯಾ ಹೇಳಿದರು.
ನಮ್ಮ ಹೆಸರು ಜ್ಯೋತಿ ಬಿದಾಸರಿಯಾ, ನಾನು Centre Director of I N I F D Hubli. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಮ್ಮ ಸ್ಟೂಡೆಂಟ್ಸ್ ನ್ಯೂಯಾರ್ಕ್ ಫ್ಯಾಷನ್ ಬಗ್ಗೆ ಆ, ಇದು ಗಾರ್ಮೆಂಟ್ ರೆಡಿ ಮಾಡಿದೆ. ಈ ಗಾರ್ಮೆಂಟ್ ಇದು ಗಾರ್ಮೆಂಟ್ ಕರ್ನಾಟಕ ಕಲ್ಚರ್ಗೆ ದ ಇದು ಚನ್ನಪಟ್ಟಣ टॉयज़ के इंस्पिरेशन उसका देख करके उन्होंने ये गारमेंट बनाया और कौदी उसके ऊपर वर्क करा है, आर्ट करा उसके ऊपर पूरा और खादी में ये पूरा गारमेंट बनाया है बच्चों ने। इसका गारमेंट का कलेक्शन का नाम है गुम्बे। तो और बच्चों से, हमारे बच्चों से बात करें। सर, मेरा नाम ज्योति बिदासरिया।
Collection Gombe is a reflection of our rich culture, Karnataka, uh, with the blend of Kaudi technique and uh, uh, Gombe, uh, to- Kaudi technique and the Channapatna toys. So we are inspired by the uh, uh, inspired by the technique of applique and the Kaudi technique. Okay, we are inspired by tech Channapatna toys and the technique of Kaudi. So we have used uh, waste fabrics uh, as our uh, theme was sustainability. So uh, we are uh, like grateful to uh, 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 I thank I N F D for giving this uh, opportunity. Thank you.
ನಮಸ್ಕಾರ, ಆ, ನನ್ನ ಹೆಸರು ಪೃಥ್ವಿ. ನಾ I N F D students. Presently ನಾನೀಗ third year. So February ninth two thousand twenty four ನ್ಯೂಯಾರ್ಕ್ನಲ್ಲಿ ನ್ಯಾಯಾರ್ಕ್ ಫ್ಯಾಶನ್ ವೀಕ್ ನಡೀತು. ಸೊ ಆ ಇವೆಂಟಲ್ಲಿ ನಾವು ಹುಬ್ಳಿಯಿಂದ I N F D students ನಮ್ಮ ಗಾರ್ಮೆಂಟ್ನ ಶೋಕೇಸ್ ಮಾಡಿದ್ವಿ. ಸೊ ಈ ಸತಿ ಥೀಮ್ ಏನಪ್ಪ ಆಯ್ತಂದರೆ ಸಸ್ಟೈನೇಬಲ್ ಇತ್ತು. ನಮ್ಮದು ಕ ಸ್ಟೇಟಿಂದ ಕಲ್ಚರ್ನ ರಿಪ್ರೆಸೆಂಟ್ ಮಾಡೋದಿತ್ತು. ಸೊ ನಾವು ದಕ್ಷಿಣ ಕರ್ನಾಟಕದಿಂದ ಚನ್ನಪಟ್ಟಣ ಗೊಂಬೆ ಮತ್ತು ಉತ್ತರ ಕರ್ನಾಟಕದಿಂದ ಕೌದಿನ ತಗೊಂಡು ಎರಡೂ ಟೆಕ್ನಿಕ್ನ ಕಂಬೈನ್ ಮಾಡಿ, ನ್ಯೂಯಾರ್ಕ್ನಲ್ಲಿ ಏನು ಟ್ರೆಂಡ್ ಇದೆ ಆ ಸಿಲುವೆಟ್ಸ್ ಮೇಲೆ ನಮ್ಮದು ಕರ್ನಾಟಕದ ಕಲ್ಚರ್ ಟೆಕ್ನಿಕ್ನ ಅಪ್ಲೈ ಮಾಡಿದ್ದೀವಿ. ಸೊ ತುಂಬ ಖುಷಿ ಇದೆ. ಟಾಪ್ ಫ್ಯಾಷನ್ ವೀಕಲ್ಲಿ ನ್ಯೂಯಾರ್ಕ್ ಫ್ಯಾಷನ್ ವೀಕ್ ಕೂಡ ಒಂದು. So as as a students ಆಗಿ ನಾವು ಇಷ್ಟು ಚಿಕ್ಕ ವಯಸ್ಸಲ್ಲಿ ನ್ಯೂಯಾರ್ಕ್ ಫ್ಯಾಷನ್ ವೀಕಲ್ಲಿ ನಮ್ಮದು ಗಾರ್ಮೆಂಟ್ನ ಶೋಕೇಸ್ ಮಾಡಿದ್ವಿ. ತುಂಬ ಖುಷಿ ಇದೆ. ಆ, ಕರ್ನಾಟಕದ ಕಲ್ಚರ್, ಕರ್ನಾಟಕದ ಸಂಸ್ಕೃತಿ ಏನಿದೆ ಅದನ್ನು ನಾವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಶೋಕೇಸ್ ಮಾಡಿದ್ದೀವಿ. ನನ್ನ ಹೆಸರು ಪೃಥ್ವಿ.